ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆರರಿಂದ ಒಂಬತ್ತನೇ ತರಗತಿವರೆಗೆ, ಆರು, ಏಳು, ಎಂಟು, ಒಂಬತ್ತನೇ ತರಗತಿವರೆಗೆ ಉಚಿತ ಶಿಕ್ಷಣವನ್ನು ಪಡೆದುಕೊಳ್ಳಲು ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಅರ್ಜಿಗಳನ್ನು ಸಲ್ಲಿಕೆ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದ್ದು, ಈ ತರಗತಿಗಳಿಗೆ ಪ್ರವೇಶ ಪಡೆಯಲು ಇಚ್ಛಿಸುವಂತಹ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಸೂಚ ಸಲಹೆ ಸೂಚನೆಗಳನ್ನು ಈಗಲೇ ಪಾಲಿಸ್ರಿ. ಯಾವ್ಯಾವ ರೀತಿ ಅಪ್ಲಿಕೇಶನನ್ನು ಹಾಕಬೇಕು, ಯಾವ್ಯಾವ ರೀತಿ ಎಷ್ಟು ಮಾರ್ಕ್ಸಿಂದ ಇರ್ತದೆ, ಎಷ್ಟೆಷ್ಟು ಮಾರ್ಕ್ಸಿನ ಎಕ್ಸಾಮ್, ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಅಂಕಗಳಿಗೆ ಇರ್ತವು ಅನ್ನೋದನ್ನು ಎಲ್ಲವನ್ನು ನೋಡುತ್ತಾ ಹೋಗೋಣ. ಈ ಒಂದು alvas ಪರೀಕ್ಷೆಯಲ್ಲಿ ಒಟ್ಟು ಒಂದು ನೂರ ಐವತ್ತು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಒಂದು ನೂರ ಐವತ್ತು ಅಂಕಗಳ ಪೈಕಿ ಕನ್ನಡ ಮೂವತ್ತು ಅಂಕ. ಈ ಒಂದು ಎಲ್ಲ ವಿಷಯವನ್ನು alvas ಸಿಲೆಬಸ್ ಆಗಲಿ ಅಥವಾ ಎಷ್ಟು ಅಂಕಗಳದ್ದು ಎಷ್ಟು ಅಂಕಗಳನ್ನೋದು ತಿಳಿಸಿದೆ. ಆದ್ರೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಅಂಕಗಳು ಅನ್ನೋದನ್ನು ಎಲ್ಲಿಯೂ ತಮ್ಮ ವೆಬ್ಸೈಟ್ನಲ್ಲಿ ತಿಳಿಸಿಲ್ಲ. ಆದರೆ ನಾವು ಪ್ರತಿ ವರ್ಷ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಹೋದಂತಹ ಒಂದು ಅನುಭವದ ಮೇಲೆ ಒಂದು ನೂರ ಐವತ್ತು ಅಂಕಗಳಲ್ಲಿ ಯಾವ್ಯಾವ ವಿಷಯಗಳನ್ನು ಕೇಳ್ತಾನು ಅನ್ನೋದನ್ನು ನೋಡ್ತಾ ಹೋಗೋಣ. ಒಂದು ನೂರ ಐವತ್ತು ಅಂಕಗಳ ಪೈಕಿ ಮೂವತ್ತು ಅಂಕಗಳು ಕನ್ನಡ, ಮೂವತ್ತು ಅಂಕಗಳು ಇಂಗ್ಲೀಷ್, ಮೂವತ್ತು ಅಂಕಗಳು ಗಣಿತ, ಮೂವತ್ತು ಅಂಕಗಳು ಪರಿಸರ ಅಧ್ಯಯನ, ಇನ್ನು ಉಳಿದಂಥ ಉಳಿದಂತಹ ಮೂವತ್ತು ಅಂಕಗಳನ್ನು ಜಿ ಕೆ ಮತ್ತು ಸಾಮಾನ್ಯ ಐದನೇ ತರಗತಿ ಮಕ್ಕಳಿಗೆ ಆಯಾ ತರಗತಿವಾರು ಅಪ್ಲೈ ಆಗುವಂತಹ ಕೆಲವೊಂದಿಷ್ಟು ಮೆಂಟಲ್ ಎಬಿಲಿಟಿ ಈ ರೀತಿಯಾಗಿ ಕೇಳಿರ್ತಾನೆ. ಇನ್ನು ಈ ಒಂದೂರ ಐವತ್ತು ಅಂಕಗಳಿಗೆ ಸರಿಸುಮಾರು ಒಂದು ನೂರ ಇಪ್ಪತ್ತು ಅಂಕಗಳ ಮೇಲ್ಪಟ್ಟು ಒಂದು ನೂರ ಮೂವತ್ತು, ಒಂದು ನೂರ ಮೂವತ್ತೈದು, ನಲವತ್ತು, ಒಂದೂರ ನಲವತ್ತೈದು, ಒಂದೂರ ನಲವತ್ತೊಂಬತ್ತು ಔಟ್ ಆಫ್ ಔಟು ಈ ರೀತಿ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳನ್ನ ಮಾತ್ರ ಸೆಲೆಕ್ಷನ್ ಮಾಡ್ಕೊಳ್ತಾನು. ಉಚಿತ ಶಿಕ್ಷಣದ ಅಡಿಯಲ್ಲಿ ಬರಬೇಕಾದ್ರೆ ಒಂದು ನೂರ ಮೂವತ್ತು ಅಂಕಗಳ ಮೇಲ್ಪಟ್ಟು ತೆಗೆದುಕೊಂಡ್ರೆ ಮಾತ್ರ ಉಚಿತ ಶಿಕ್ಷಣದಡಿ ಆಯ್ಕೆಯಾಗುವಂತಹ ಸಾಧ್ಯತೆ ಇರ್ತದೆ. ಸೆಲ್ ಕಳೆದ ಬಾರಿ ನೂರು ಅಂಕಗಳ ಮೇಲ್ಪಟ್ಟು ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ರೆ ಅಂತಹ ವಿದ್ಯಾರ್ಥಿಗಳನ್ನ ಸೆಲೆಕ್ಟೆಡ್ ಫಾರ್ ಪೇಮೆಂಟ್ ಸೀಟ್ ಅಂಥೇಳಿ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಸೆಲೆಕ್ಟೆಡ್ ಫಾರ್ ಪೇಮೆಂಟ್ ಸೀಟ್ ಅಂತಂದರೆ ಅಲ್ಲಿ ಯಾರೂ ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಮಾಡುವಂತಿಲ್ಲ. ಅಡ್ಮಿಷನ್ ಮಾಡುವವರೆಲ್ಲರೂ ಪರೀಕ್ಷೆಗಳನ್ನ ಬರೆದೇ ಅಡ್ಮಿಷನ್ ಮಾಡಬೇಕು. ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣದಡಿ ಸೆಲೆಕ್ಷನ್ ಆಗ್ತಾರೆ. ಉಳಿದಂತಹ ವಿದ್ಯಾರ್ಥಿಗಳನ್ನ pay selected for payment seat ಅಂಥೇಳಿ ಸೆಲೆಕ್ಷನ್ ಮಾಡಿಕೊಂಡು ಅವರಿಗೆ ಅರ್ಧ ಫೀಸನ್ನು ಇಟ್ಟು ಆಯ್ಕೆ ಮಾಡಿಕೊಳ್ಳಲಾಗ್ತದೆ.
ಇನ್ನು ಉಳಿದಂತಹ ಒಂದು ನೂರ ಮೇ ಮೂವತ್ತರ ಮೇಲ್ಪಟ್ಟು ವಿದ್ಯಾರ್ಥಿಗಳು ಯಾರ್ಯಾರು ಮಾರ್ಕ್ಸ್ ತೊಗೊಂಡಿದ್ರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಸೆಲೆಕ್ಟೆಡ್ ಫಾರ್ ಫೈನಲ್ ರೌಂಡ್ ಅಂತ ಬಂದಿತ್ತು, ಅಥವಾ ಅಡಾಪ್ಷನ್ ಸೀಟ್ ಅಂತ ಈ ರೀತಿ ಆಯ್ಕೆ ಪ್ರಕ್ರಿಯೆ ಇರ್ತದೆ. ಕೇವಲ ಒಂದು ನೂರ ಐವತ್ತು ಸೀಟ್ಗಳಿಗೆ ಇಪ್ಪ ಹದಿನೆಂಟರಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕಡೆಯ ಬಾರಿ ಪರೀಕ್ಷೆಯನ್ನು ಬರೆದರು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ನೂರ ಐವತ್ತು ಲಭ್ಯವಿರುವಂತಹ ಸೀಟ್ಗಳಿಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು, ಇಡೀ ರಾಜ್ಯದ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಅದೇ ಒಂದೇ ಕ್ಯಾಂಪಸ್ನಲ್ಲಿ ಹೋಗಿ ಪರೀಕ್ಷೆಯನ್ನು ಬರೆದಿದ್ದರು. ಆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಲ್ಲಿ ಅವರು ಕೇವಲ ಒಂದು ನೂರ ಐವತ್ತು ವಿದ್ಯಾರ್ಥಿಗಳನ್ನ ಮಾತ್ರ ಸೆಲೆಕ್ಷನ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಪರೀಕ್ಷೆ ಸ್ವಲ್ಪ ಕಠಿಣ ಇರ್ತದೆ, ವ್ಯಾಲ್ಯೂಯೇಷನು ಕಠಿಣ ಇರ್ತದೆ. ಆ ಕಾರಣಕ್ಕಾಗಿ ಆಳ್ವಾಸನ್ನು ಈಗಿಂತ್ರನೇ ಎಲ್ಲ ವಿದ್ಯಾರ್ಥಿಗಳು ಸರಿಯಾಗಿ ನಾ ಆಳ್ವಾಸ್ ಹೋಗಲೇಬೇಕು ಅನ್ನುವಂತಹ ಆಸೆ ಇಟ್ಕೊಂಡಂತಹ ವಿದ್ಯಾರ್ಥಿಗಳು ಸರಿಯಾಗಿ ಅಭ್ಯಾಸ ಮಾಡಿರಿ. ಇನ್ನು ಆಳ್ವಾಸ್ನ ಕೆಲವೊಂದಿಷ್ಟು ಮಾನದಂಡಗಳು ಏನೇನದಾವು ಅನ್ನೋದನ್ನು ನೋಡುತ್ತಾ ಹೋಗೋಣ.
ಈಗ ಅರ್ಜಿಯನ್ನು ಸಲ್ಲಿಕೆ ಮಾಡುವ ಸಂದರ್ಭದಲ್ಲಿ ಗಮನಿಸಬೇಕಾದ ಮುಖ್ಯ ಸೂಚನೆಗಳ ಬಗ್ಗೆ ನೋಡೋಣ. ಯಾವ್ಯಾವ ಸೂಚನೆಗಳದಾವು, ಯಾವ್ಯಾವ ಇಲ್ಲ ಅನ್ನೋದನ್ನು. ಪ್ರಸ್ತುತ ಆರು, ಏಳು, ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಅರ್ಜಿ ಆಹ್ವಾನಿಸಲಾಗಿದ್ದು, ಅರ್ಜಿಯನ್ನು ಕಡ್ಡಾಯವಾಗಿ ಮತ್ತು ಪೂರ್ಣವಾಗಿ ಭರ್ತಿ ಮಾಡುವುದು. ಅರ್ಜಿ ಇಲ್ಲದೆ ನೇರವಾಗಿ ಪ್ರವೇಶವನ್ನು ಬರೆಯಲು ಯಾರಿಗೂ ಅವಕಾಶ ನೀಡಲಾಗುವುದಿಲ್ಲ. ನಾ ಈಗಾಗಲೇ ತಿಳಿಸಿರುವಂಗೆ ನೇರವಾಗಿ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ ಪರೀಕ್ಷೆಯನ್ನು ಬರೆಯಲು ಅವಕಾಶ ಮಾಡಿಕೊಡ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ಅವಕಾಶ ಇರುವುದಿಲ್ಲ. ಅರ್ಜಿಯನ್ನು ಕಡ್ಡಾಯವಾಗಿ ಹಾಕಲೇಬೇಕು. ಪರೀಕ್ಷೆಯು ದಿನಾಂಕ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯ ಆಳ್ವಾಸ್ ವಿದ್ಯಾಗಿರಿ ಮತ್ತು ಪುತ್ತಿಗೆ ಕ್ಯಾಂಪಸ್ನ ವಿವಿಧ ಭಾಗ ಬ್ಲಾಕ್ಗಳಲ್ಲಿ ನಡೆಯಲಿದೆ. ಪರೀಕ್ಷೆಯಲ್ಲಿ ನಡೀತದಪ್ಪ ಅಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯ ಆಳ್ವಾಸ್ ವಿದ್ಯಾಗಿರಿ ಮತ್ತು ಪುತ್ತಿಗೆ ಕ್ಯಾಂಪಸ್ನ ವಿವಿಧ ಬ್ಲಾಕ್ಗಳಲ್ಲಿ ನಡೆಯಲಿದೆ. ಯಾವುದೇ ಕಾರಣಕ್ಕೂ ಸೆಂಟರ್ಗಳ ಎಕ್ಸಾಮ್ ಸೆಂಟರ್ಗಳನ್ನ ಬೇರೆ ಬೇರೆ ಕೊಡೋದಿಲ್ಲ. ಕೇವಲ ಒಂದೇ ಒಂದು ಸೆಂಟ್ರು. ಇಡೀ ಕರ್ನಾಟಕದಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಮೂಡಬಿದಿರೆ ಪುತ್ತಿಗೆ ಕ್ಯಾಂಪಸ್ನಲ್ಲಿ ಕ್ಯಾಂಪಸ್ನಲ್ಲಿ ಹೋಗಿಯೇ ಪರೀಕ್ಷೆಯನ್ನು ಬರೀಬೇಕಾಗಿರ್ತದೆ. ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ವಿದ್ಯಾರ್ಥಿಯು ಎಸ್ ಟಿ ಎಸ್ ನಂಬರನ್ನು ಹಾಕುವುದು. ಶಾಲಾ ಮುಖ್ಯಸ್ಥರಿಂದ ಖಚಿತಪಡಿಸಿಕೊಂಡಂತಹ ಒಂದು ಎಸ್ ಟಿ ಎಸ್ ನಂಬರ್, ಒಂಬತ್ತು ಅಂಕೆಗಳ ಒಂದು ಎಸ್ ಟಿ ಎಸ್ ನಂಬರನ್ನು ಹಾಕಬೇಕು. ಅದಾದ ನಂತರ ಆಧಾರ್ ಸಂಖ್ಯೆಯನ್ನು ನಮೂದಿಸುವುದು. ಅರ್ಜಿಯೊಂದಿಗೆ ವಿದ್ಯಾರ್ಥಿಯ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಲಗತ್ತಿಸುವುದು, ನಿಗದಿತ ಸ್ಥಳದಲ್ಲಿ ಹಾಕುವುದು. ಆ passport size photo J P E G ಫಾರ್ಮ್ಯಾಟ್ನಲ್ಲಿರಬೇಕು ಮತ್ತು ಎರಡು ನೂರ ಐವತ್ತಾರು ಕೆ ಬಿ ಇರಬೇಕು. ಇನ್ನು ಆಧಾರ್ ಹಾಗೂ ಇನ್ನಿತರೆ ಶಾಲೆಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳನ್ನ ಅರ್ಜಿಯೊಂದಿಗೆ ಕಳುಹಿಸಬೇಕಾಗಿಲ್ಲ. ಈ ಕಳುಹಿಸಬೇಕಾಗಿಲ್ಲ ಅಂತಂದರೆ, ಈಗ ನಾವು ಅಪ್ಲಿಕೇಶನ್ ಹಾಕಿದಾದ ನಂತರ ಪ್ರಿಂಟನ್ನು ಎರಡು ಕಾಪಿ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಒಂದು ಕಾಪಿಯನ್ನು ನಮ್ಮ ಹತ್ರ ಇಟ್ಕೊಳ್ಬೇಕು, ಒಂದು ಕಾಪಿಯನ್ನು ಆಳ್ವಾಸ್ ಈ ಪುತ್ತಿಗೆ ಕ್ಯಾಂಪಸ್ಸಿಗೆ ಕಳಿಸ್ಬೇಕು. ಅದರ ಜೊತೆಗೆ ಯಾವ ದಾಖಲಾತಿಗಳನ್ನು ಕೂಡ ಕಳಿಸುವಂತಹ ಅಗತ್ಯತೆ ಇರುವುದಿಲ್ಲ. ಕೇವಲ ಆ ಒಂದು ಅಪ್ಲಿಕೇಶನ್ ಹಾಕಿದಂತಹ ಫಾರ್ಮ್ಯಾಟನ್ನು ಪ್ರಿಂಟ್ ತೆಗೆದು ಅದನ್ನು ಕಳಿಸಿದರೆ ಸಾಕು. ಒಂದೇ ವಿದ್ಯಾರ್ಥಿಯು ಪದೇ ಪದೇ ಅರ್ಜಿ ಹಾಕಲು ಅರ್ಜಿ ಅರ್ಜಿಯಲ್ಲಿ ಯಾವುದೇ ರೀತಿಯ ಬದಲಾವಣೆಗೆ ಅವಕಾಶವಿರುವುದಿಲ್ಲ. ಪದೇ ಪದೇ ಒಂದು ಒಬ್ಬ ವಿದ್ಯಾರ್ಥಿ ಪದೇ ಪದೇ ಅರ್ಜಿಯನ್ನು ಹಾಕಲು ಸಾಧ್ಯವಾಗುವುದಿಲ್ಲ. ಹಾಗೆ ಅರ್ಜಿಯನ್ನು ಬದಲಾವಣೆ ಮಾಡಲು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಒಂದು ಸರಿ ನೀವು ಅಪ್ಲಿ ಅರ್ಜಿಯನ್ನು ಹಾಕಿದರೆ ಆದ ನಂತರ ಯಾವುದೇ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಹಾಕುವಾಗ ಗಮನವಿಟ್ಟು ಅಪ್ಲಿಕೇಶನನ್ನು ಹಾಕಬೇಕು. ಕ್ರೀಡಾ ವಿಭಾಗದಲ್ಲಿ ಆಯ್ಕೆ ಬಯಸುವ ವಿದ್ಯಾರ್ಥಿಗಳು ವೈಯಕ್ತಿಕ ಅಥವಾ ಗುಂಪು ಸ್ಪರ್ಧೆಗಳಲ್ಲಿ ಜಿಲ್ಲಾ, ರಾಜ್ಯ, ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿರಬೇಕು. ಸಾಂಸ್ಕೃತಿಕ ವಿಭಾಗದಲ್ಲಿ ಆಯ್ಕೆ ಬಯಸುವ ವಿದ್ಯಾರ್ಥಿಗಳು ಶಾಸ್ತ್ರೀಯ, ಜೀನಿಯರ್, ಜೂನಿಯರ್ ಮತ್ತು ಸೀನಿಯರ್ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿರಬೇಕು. ಜಾನಪದ, ಯೋಗ, ಮಲ್ಲಕಂಬ ಭಾಗದಲ್ಲಿ ಆಯ್ಕೆ ಬಯಸುವಂತಹ ವಿದ್ಯಾರ್ಥಿಗಳು ಜಿಲ್ಲಾ, ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಪ್ರಮಾಣ ಪತ್ರದೊಂದಿಗೆ ಪ್ರತ್ಯೇಕವಾಗಿ ಅರ್ಜಿಯನ್ನು ಸಲ್ಲಿಸುವುದು. ಅರ್ಜಿಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಕೇಳಲಾಗ್ತದೆ, ನೀವು ಸ್ಪೋರ್ಟ್ಸ್ ಕೋಟಾದಡಿ ಅಥವಾ ಯಾವುದಾದರೂ ಕೋಟಾದಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಅಥವಾ ನಾರ್ಮಲಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಅನ್ನೋದನ್ನು ಕೇಳ್ತದೆ. ನಾವು ಕ್ರೀಡೆಗೆ ಸಂಬಂಧಪಟ್ಟಿದ್ದು ಅಥವಾ ಸಾಂಸ್ಕೃತಿಕ ಯಾವುದೇ ಇರಲಿ, ಅದರ ಒಂದು ಪ್ರಶಸ್ತಿ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಪ್ರಸ್ತುತ ವಿದ್ಯಾರ್ಥಿಗಳು ಯಾವ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೋ ಅದರ ಮುಂದಿನ ತರಗತಿಗೆ ಆಯ್ಕೆ ಬಯಸುವುದರಿಂದ ಪ್ರಸ್ತುತ ಓದುತ್ತಿರುವ ಎಲ್ಲ ವಿಷಯಗಳಲ್ಲಿ ಹಾಗೂ ಮಾನಸಿಕ ಸಾಮರ್ಥ್ಯ ವಿಷಯಗಳನ್ನು ಅಧ್ಯಯನ ಮಾಡಬೇಕು. ನಾನು ಈಗಾಗಲೇ ತಿಳಿಸಿರುವಂಗೆ ಮಗು ಐದನೇ ತರಗತಿ ಇರಲಿ, ಆರು, ಏಳು, ಎಂಟು, ಒಂಬತ್ತು ಯಾವುದೇ ತರಗತಿ ಇರಲಿ, ಆ ಒಂದು ತರಗತಿಯಲ್ಲಿ ಓದುತ್ತಿರುವಂತಹ ಎಲ್ಲ ವಿಷಯಗಳು ಕನ್ನಡ, ಇಂಗ್ಲೀಷು, ಗಣಿತ, ಪರಿಸರ ಅಧ್ಯಯನ ಐದನೇ ತರಗತಿ, ಆರು, ಏಳು, ಎಂಟು, ಒಂಬತ್ತು ಕನ್ನಡ, ಇಂಗ್ಲೀಷು, ಪರಿಸರ, ಕನ್ನಡ, ಇಂಗ್ಲೀಷು, ವಿಜ್ಞಾನ, ಗಣಿತ, ಹಿಂದಿ, ಸಮಾಜ ವಿಜ್ಞಾನ, ಈ ಎಲ್ಲ ವಿ ದೈಹಿಕ ಶಿಕ್ಷಣ, ಈ ಎಲ್ಲ ವಿಷಯಗಳನ್ನ ಒಳಗೊಂಡು ಮಾನಸಿಕ ಸಾಮರ್ಥ್ಯವನ್ನು, ಮೆಂಟಲ್ ಎಬಿಲಿಟಿ ವಿಷಯವನ್ನು ಕೇಳ ಕೇಳಲಾಗ್ತದೆ. ನೆಕ್ಸ್ಟು ಆರು, ಏಳು, ಎಂಟು ಮತ್ತು ಒಂಬತ್ತನೇ ತರಗತಿ ತರಗತಿಗಳಿಗೆ ಎರಡು ಗಂಟೆ ಮೂವತ್ತು ನಿಮಿಷದ ಒಂದು ನೂರ ಐವತ್ತು ಅಂಕಗಳ ಒ ಎಮ್ ಆರ್ ಆಧಾರಿತ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಆರು, ಏಳು, ಎಂಟು, ಒಂಬತ್ತನೇ ಎಲ್ಲ ಇರಲಿ, ಎಲ್ಲಿ ಯಾವುದೇ ತರಗತಿ ಇರಲಿ, ಎರಡೂವರೆ ತಾಸಿಂದು ಒಂದು ನೂರ ಐವತ್ತು ಅಂಕಗಳನ್ನು ಹೊಂದಿರುವಂತಹ ಒ ಎಮ್ ಆರ್ ಆಧಾರಿತ ಒ ಎಮ್ ಆರ್ ಆಧಾರಿತ ಪ್ರಶ್ನೆ ಪತ್ರಿಕೆ ಇರ್ತದೆ.
ಪರೀಕ್ಷೆಯು ಪೂರ್ವಾಹ್ನ ಹತ್ತು ಗಂಟೆಗೆ ಪ್ರಾರಂಭವಾಗಲಿದ್ದು ಹನ್ನೆರಡು ಮೂವತ್ತಕ್ಕೆ ಮುಗಿಯಲಿದೆ. ಪರೀಕ್ಷಾ ಕೇಂದ್ರಕ್ಕೆ ಬೆಳಗ್ಗೆ ಒಂಬತ್ತರ ಹೊತ್ತಿಗೆ ಹಾಜರಾಗುವುದು ಕಡ್ಡಾಯ. ಆಲ್ಮೋಸ್ಟ್ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಗದಂತಹ ಭಾಗದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಒಂದು ದಿನ ಬಿಫೋರ್, ಹಿಂದಿನ ದಿನನೇ ಹೋಗಿ ಅಲ್ಲಿ ವಸತಿ ಇದ್ದು, ವಸತಿಗೆ ಎಲ್ಲ ರೀತಿಯ ಅವಕಾಶವನ್ನು ಕಲ್ಪಿಸಲಾಗಿರ್ತದೆ. ವಸತಿ ಇದ್ದು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಪರೀಕ್ಷೆಯನ್ನು ಬರೆಯಲು ಅವಕಾಶ ಇರ್ತದೆ. ಏನು ಸಮಸ್ಯೆ ಇಲ್ಲ, ಒಂಬತ್ತು ಗಂಟೆಗೆ ಹೋಗ್ಬೋದು. ಪರೀಕ್ಷಾ ಕೇಂದ್ರದ ಮಾಹಿತಿ ನಿಮ್ಮ ಪ್ರವೇಶ ಪತ್ರದಲ್ಲಿ ನಮೂದಾಗಿದ್ದು ಅದೇ ಕೇಂದ್ರಕ್ಕೆ ತೆರಳಿ ಪ್ರವೇ ಪರೀಕ್ಷೆ ಬರೆಯುವುದು. ಪರೀಕ್ಷಾ ಕೇಂದ್ರದ ಬದಲಾವಣೆ ಅವಕಾಶವಿರುವುದಿಲ್ಲ. ಪರೀಕ್ಷೆ ಬರೆಯಲು ಪ್ರವೇಶ ಪತ್ರ ಕಡ್ಡಾಯವಾಗಿದೆ. ಇನ್ನು ಪರೀಕ್ಷೆಯನ್ನು ಬರೆಯಲು ಪ್ರವೇಶ ಪತ್ರವನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಲೇಬೇಕು. ಇನ್ನು ಪರೀಕ್ಷಾ ಕೇಂದ್ರದ ಬದಲಾವಣೆಯನ್ನು ಯಾವುದೇ ರೀತಿ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಅರ್ಜಿಯನ್ನು ಪೂರ್ಣವಾಗಿ ಆನ್ಲೈನ್ನಲ್ಲಿ ಭರ್ತಿ ಮಾಡಿ ಸಬ್ಮಿಟ್ ಆದ ಬಳಿಕ ಎರಡು ಪ್ರತಿಯನ್ನು ಪ್ರಿಂಟ್ ಮಾಡಿಕೊಳ್ಳುವುದು. ನಂತರದಲ್ಲಿ ಒಂದು ಪ್ರತಿ ಅರ್ಜಿಯನ್ನು ಸಂಸ್ಥೆಯ ವಿಳಾಸಕ್ಕೆ ಅಂಚೆ ಮೂಲಕ ಕಳುಹಿಸುವುದು. ನಾ ಈಗಾಗಲೇ ಮೊದಲು ತಿಳಿಸಿದಂಗೆ ಅರ್ಜಿಯನ್ನು ಎರಡು ಪ್ರತಿಯನ್ನು ಪ್ರಿಂಟ್ ತೆಗೆದುಕೊಳ್ಬೇಕು. ಪ್ರಿಂಟ್ ತೆಗೆದುಕೊಂಡು ಒಂದು ಪ್ರತಿಯನ್ನು ನಮ್ಮ ಹತ್ರ ಇಟ್ಟುಕೊಳ್ಬೇಕು, ಒಂದು ಪ್ರತಿಯನ್ನು ಸಂಸ್ಥೆಗೆ ಪೋಸ್ಟ್ ಮುಖಾಂತರ ಕಳಿಸುವುದು. ಮೊದಲ ಹಂತದ ಆಯ್ಕೆ ಪ್ರಕ್ರಿಯೆಯು ಒ ಎಂ ಆರ್ ಮಾದರಿಯಲ್ಲಿ ಇರಲಿದ್ದು, ಎರಡನೇ ಹಂತದ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬರವಣಿಗೆ ಆಧಾರಿತ ಚಟುವಟಿಕೆಯನ್ನು ನಡೆಸಲಾಗಿ ಆಯ್ಕೆ ಪಟ್ಟಿ ಪ್ರಕಟಿಸಲಾಗುತ್ತದೆ. ಮುಂದಿನ ನೇರ ಸಂದರ್ಶನದಲ್ಲಿ ಭಾಗವಹಿಸಿ ದಾಖಲಾತಿ ಮಾಡಿಕೊಳ್ಳಲಾಗುವುದು. ಮೊದಲನೇ ಹಂತದ ಪರೀಕ್ಷೆಯನ್ನು ಈ ಒ ಎಂ ಆರ್ ಮಾದರಿಯಲ್ಲಿ ನಡೆಸ್ತಾರೆ ಒಂದೂರ ಐವತ್ತು ಅಂಕಗಳಿಗೆ. ನಾ ಈಗಾಗಲೇ ತಿಳಿಸಿರುವಂಗೆ ಒಂದೂರ ಮೂವತ್ತು ಅಂಕಗಳ ಮೇಲ್ಪಟ್ಟು ವಿದ್ಯಾರ್ಥಿಗಳು ಅಂಕಗಳನ್ನು ಪಡೆದುಕೊಂಡ್ರೆ ಮಾತ್ರ ಈ ಒಂದು ಎರಡನೇ ಹಂತದ ಆಯ್ಕೆ ಪ್ರಕ್ರಿಯೆಗೆ ಪ್ರಕ್ರಿಯೆಗೆ ಒಳಗೊಳ್ತಾರೆ. ಇರದೇ ಇದ್ದರೆ ಒಂದು ಸೆಲೆಕ್ಟೆಡ್ ಫಾರ್ ಪೇಮೆಂಟ್ ಸೀಟ್ ಇದ್ದವರು ಕೂಡ ಎರಡನೇ ಹಂತದ ಆಯ್ಕೆಗೆ ಹೋಗಲೇಬೇಕು. ಹಾಗೂ ನೂರರ ಒಳಗಡೆ ನೂರರ ಒಳಗಡೆ ಅಂಕಗಳನ್ನ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಎರಡನೇ ಹಂತದ ಆಯ್ಕೆ ಇರುವುದಿಲ್ಲ, ಅವರು ರಿಜೆಕ್ಟ್ ಆಗಿರ್ತಾರೆ. ನೆಕ್ಸ್ಟ್, ಮಹತ್ವದ ದಿನಾಂಕಗಳು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ ಹದಿನೈದು. ಈಗ ನಾನು ವಿಡಿಯೋ ಮಾಡ್ತಾ ಇರುವಂತಹದ್ದು ಅಕ್ಟೋಬರ್ ಹತ್ತೊಂಬತ್ತು. ಇನ್ನು ನವೆಂಬರ್, ಡಿಸೆಂಬರ್, ಜನವರಿ ಹದಿನೈದರವರೆಗೆ ಕಾಲಾವಕಾಶ ಇರ್ತದೆ. ಕಾಲಾವಕಾಶ ಸಾಕಷ್ಟು ಇದೆ ಅಂಥೇಳಿ ಡಿಲೇ ಮಾಡಬೇಡ್ರಿ, ಆದಷ್ಟು ಬೇಗನೆ ಅಪ್ಲಿಕೇಶನನ್ನು ಹಾಕ್ರಿ. ಪ್ರವೇಶ ಪತ್ರ ಮುದ್ರಣ ಮಾಡಿಕೊಳ್ಳುವಂತಹ ದಿನಾಂಕ ಫೆಬ್ರವರಿ ಒಂದು. ಫೆಬ್ರವರಿ ಒಂದರಿಂದ ನಾವು ಪ್ರವೇಶ ಪತ್ರವನ್ನು ಪಡೆಯಲು ಅವಕಾಶ ಇರ್ತದೆ. ಪ್ರಥಮ ಹಂತದ ಆಯ್ಕೆ ಪ್ರಕ್ರಿಯೆ ಮಾರ್ಚ್ ಒಂದರಂದು ನಡೀತದೆ. ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೀತದೆ. ಮಾರ್ಚ್ನಲ್ಲಿ ಪರೀಕ್ಷೆಗಳು ನಡೀತವೆ. ನೆಕ್ಸ್ಟು, ಈಗಾಗಲೇ ನಾವು ನೋಡಿದಂಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ದಿನಾಂಕಗಳು. ಇದು ಆಳ್ವಾಸ್ ಒಂದು ಈ ಒಂದು ಸ್ಕ್ಯಾ ಕ್ಯೂ ಆರ್ ಕೋಡ್ನ ಮುಖಾಂತರ ಸ್ಕ್ಯಾನ್ ಮಾಡಿ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು, ಅಥವಾ ಲಿಂಕ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗ್ತಿರ ಹಾಕಲಾಗಿರ್ತದೆ, ತಾವು ನೋಡ್ಕೊಳ್ಬೇಕು. ಇನ್ನು ಯಾವುದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಅವರ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಂಬರ್ಗೆ ಸಂಪರ್ಕವನ್ನು ಮಾಡ್ಬೋದು. ನೆಕ್ಸ್ಟು ಅಪ್ಲಿಕೇಶನನ್ನು ಯಾವ್ಯಾವ ರೀತಿ ಹಾಕಬೇಕಾಗಿರ್ತದೆ, ಅಪ್ಲಿಕೇಶನನ್ನು ಹಾಕುವ ಸಂದರ್ಭದಲ್ಲಿ ಏನೇನನ್ನು ಗಮನಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿದ್ಯಾರ್ಥಿ ಹೆಸರು, ಪ್ರಸ್ತುತ ವಿದ್ಯಾರ್ಥಿಯು ಓದುತ್ತಿರುವ ತರಗತಿ. ಈಗ ವಿದ್ಯಾರ್ಥಿ ಐದನೇ ತರಗತಿ ಓದುತ್ತಿದ್ದರೆ ಐದನೇ ತರಗತಿ, ಆರನೇ ತರಗತಿ ಓದುತ್ತಿದ್ದರೆ ಆರನೇ ತರಗತಿ, ಏಳು, ಎಂಟು, ಒಂಬತ್ತು ಈ ರೀತಿ ಯಾವುದೇ ತರಗತಿಯಲ್ಲಿ ಓದುತ್ತಾ ಇರಲಿ ಆ ಒಂದು ತರಗತಿಯನ್ನು ನಮೂದಿಸಬೇಕು. ಅದಾದ ನಂತರ ಪ್ರವೇಶ ಬಯಸುವ ತರಗತಿ, ಯಾವ ತರಗತಿಗೆ ಪ್ರವೇಶವನ್ನು ಬಯಸ್ತಾ ಬಯಸಬೇಕು ಅಂತ ಇದೀವೋ ಆ ತರಗತಿಯನ್ನು ಆ ಒಂದು ತರಗತಿಯನ್ನು ಇಲ್ಲಿ ಹಾಕಬೇಕಾಗಿರ್ತದೆ. ಒಂದು ನಮ್ಮ ಮಗು ಐದನೇ ತರಗತಿಯಲ್ಲಿ ಓದ್ತಾ ಇದ್ದರೆ ಆರನೇ ತರಗತಿಗೆ ಪ್ರವೇಶ ಬಯಸಲು ಅಂತ ಹಾಕಬೇಕು. ಆರನೇ ತರಗತಿ ಓದ್ತಾ ಇದ್ದರೆ ಏಳನೇ ತರಗತಿ, ಏಳನೇ ತರಗತಿ ಓದ್ತಾ ಇದ್ದರೆ ಎಂಟನೇ ತರಗತಿ, ಎಂಟನೇ ತರಗತಿ ಓದ್ತಾ ಇದ್ದರೆ ಒಂಬತ್ತನೇ ತರಗತಿ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಅವಕಾಶ ಇರುವುದಿಲ್ಲ. ಡೈರೆಕ್ಟ್ ಹತ್ತನೇ ತರಗತಿಗೆ ಅವರು ಯಾವುದೇ ರೀತಿ ನೇಮಕಾತಿಯನ್ನು ಮಾಡ್ಕೊಳ್ಳೋದಿಲ್ಲ. ಇನ್ನು ಪಾಲಕರ ವಾಟ್ಸಪ್ ಸಂಖ್ಯೆಯನ್ನು ಹಾಕುವುದು, ಇನ್ನೊಂದು ಪರ್ಯಾಯ ವಾಟ್ಸಪ್ ಸಂಖ್ಯೆ. ಈ ರೀತಿ ಸ್ಟಾರ್ ಮಾರ್ಕ್ ಇದ್ದದ್ದು ಎಲ್ಲವೂ ಮ್ಯಾಂಡೇಟರಿ, ಇವನ್ನ ಕಡ್ಡಾಯವಾಗಿ ನಾವು ಫಿಲ್ ಮಾಡಲೇಬೇಕು. ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ, ಎಸ್ ಟಿ ಎಸ್ ಸಂಖ್ಯೆ, ಇಲ್ಲಿ ಫೋಟೋವನ್ನು ಅಪ್ಲ ಅಪ್ಲೋಡ್ ಮಾಡಬೇಕಾಗಿರ್ತದೆ. ವಿದ್ಯಾರ್ಥಿಯ ಜನ್ಮ ದಿನಾಂಕ, ಲಿಂಗ ಮೇಲಿದ್ರೆ ಮೇಲು, ಫಿಮೇಲ್ ಇದ್ದರೆ ಫಿಮೇಲು, ಇಮೇಲ್ I D, ಜಾತಿ, ಮಾತೃಭಾಷೆ, ತಂದೆ ತಾಯಿ ಸೈನ್ಯದಲ್ಲಿರುವರೆ ಅಂಥೇಳಿ ಕೇಳ್ತದೆ. ಸೈನ್ಯದಲ್ಲಿದ್ದರೆ ಹೌದು ಅಂಥೇಳಿ ಹಾಕಬೇಕು, ಇಲ್ಲ ಅಂತಂದರೆ ಇಲ್ಲ. Father name, father occupation, farmer ಇದ್ದರೆ ಫಾರ್ಮರು, ಟೀಚರ್ ಇದ್ದರೆ teacher, whatever it may be. Mother name, mother occupation, ಶೈಕ್ಷಣಿಕ ಅರ್ಹತೆ, ಪ್ರವೇಶ ಬಯಸುವ ವಿಧ. ನೆಕ್ಸ್ಟು ಅಡ್ರೆಸ್ಸನ್ನು ಹಾಕಬೇಕಾಗಿರ್ತದೆ. Village, pin code, post, taluk, district, state ಇವೆಲ್ಲವನ್ನು ಭರ್ತಿ ಮಾಡಿದಾದ ನಂತರ ರಿಜಿಸ್ಟರ್ ಅನ್ನುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಅದಾದ ನಂತರ ನಿಮ್ಮದೊಂದು ಪ್ರಿಂಟ್ ಫಾರ್ಮ್ ಬರ್ತದೆ. ಆ ಪ್ರಿಂಟನ್ನು ಎರಡು ಪ್ರತಿಯಾಗಿ ತೆಗೆದಿಟ್ಕೊಳ್ಬೇಕು. ಇದಿಷ್ಟು alvas ಬಗ್ಗೆ ಮಾಹಿತಿ. ಧನ್ಯವಾದಗಳು.